ಅಜ್ಜಿ ಅಣ್ಣ ಬಂದ ಅಜ್ಜಿ ಅಣ್ಣ ಬಂದ ಬರೋಣ ಕುತ್ಕೋಬಾರಣ್ಣ ಕಾವೇರಿ ಇದೆಲ್ಲ ರಾಮು ಅವಳು ಏನ ಕೇಳ್ತಿಯಾ ನಾನು ಕೇಳಿಲಿ ಮದ್ವೆ ಅಂತ ಮಾಡ್ಕೊಂಡ್ ಬಂದೆ ಮೈಗೆ ಅಷ್ಟು ನೀರ್ ಬೀಳ್ಲಿಲ್ಲ ಆಮೇಲೆ ತಲೆ ಮೇಲೆ ಅಕ್ಕಿ ಕಾಳು ಬೀಳ್ಲಿಲ್ಲ ದಿಡ್ಡಿ ಮದ್ವೆ ಆಗೋಯ್ತು ಹಂಗಂತ ಹಂಗೆ ಬಿಟ್ಬಿಡಕಾಗ್ತದ ಕೆಲವು ಶಾಸ್ತ್ರಗಳನ್ನ ಮಾಡ್ಬೇಕಪ್ಪ ನಿಮ್ಮ ಅಪ್ಪ ನಿಮ್ಮ ಇದ್ದಿದ್ದಿದ್ರೆ ಮಾಡ್ತಿರ್ಲಿಲ್ವಾ ಏನೋ ಅದೇವರು ಆದಷ್ಟು ಬೇಗ ಕರ್ಕೊಂಡ್ಬಿಟ್ಟ ಹಂಗಂತ ನಾನ್ ನೋಡ್ಕೊಂಡು ಸುಮ್ನೆ ಆಗ್ತದ ನನಗ್ ಗೊತ್ತಿರೋಷ್ಟು ನಾನು ಮಾಡ್ತೀನಿ ಸುಮ್ಮನಿರು ಇವಾಗೆಲ್ಲ ನೀನ್ ನೋಡ್ಕೊಂಡ್ರೆ ನಾಳೆ ದಿನ ನಿನ್ ತಂಗಿಗೂ ಮಾಡ್ಬೋದಲ್ಲ ಹೌದಣ್ಣ ಏನಾಗಲ್ಲ ಬಿಡು ಚೆನ್ನಾಗಿರುತ್ತೆ ಅಣ್ಣ ಇಬ್ಬರು ಜೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಿಬ್ರಿಗು ನನ್ನ ದೃಷ್ಟಿನೇ ಬೀಳತರ ಇದೆ ಅಲ್ಲಮ್ಮ ಕವೇರಿ ಈ ಬಟ್ಟೆ ಯಾವಾಗ ತಗೊಂಡೆ ನೀನು ಆ ಅದು ಅಣ್ಣ ನಾನು ಹಬ್ಬಕ್ಕೆ ಅಂತ ತಗೊಂಡಿದ್ದೆ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಆಮೇಲೆ ಯಾಕೋ ನನಗೆ ಧೈರ್ಯ ಬರಲಿಲ್ಲ ನಿಮಗೆ ಹೇಳೋದಕ್ಕೆ ಅದಕ್ಕೆ ಅದನ್ನ ಹಾಗೆ ಮುಚ್ಚಿಕ್ ಅಣ್ಣ ಆದ್ರೆ ಇವಾಗ ಅದನ್ನ ಹೇಳೋ ಸಂದರ್ಭ ಬಂತು ಅದಕ್ಕೆ ಹೇಳಿದೆ ನಂಗೆ ನೀನೇ ತಗೊಳ್ಳೇ ತಗೊಳೋದಲ್ವ ಏ ಬೀಡರಾಮು ಇವನೊಬ್ಬನಪ್ಪ ಏನೋ ತಂಗಿ ಪ್ರೀತಿಯಿಂದ ತಗೊಂಡೋಳಪ್ಪ ಅಣ್ಣನ ಒಳ್ಳೊಳ್ಳೆ ಬಟ್ಟೆ ಹಾಕೊಳ್ಳಿ ಆಸೆ ಅದಕ್ಕೆ ಹಂಗಲ್ಲ ಕೆಂಚಮ್ಮಜ್ಜಿ ನನಗೇನು ಅವಶ್ಯಕತೆ ಇರ್ಲಿಲ್ಲ ಕಾವೇರಿನೇ ತಗೊಂಡಿದ್ರೆ ನನಗೆ ಖುಷಿ ಆಗ್ತಿತ್ತು ಓ ರೀ ಬಿಡ ಏನೋ ಅಣ್ಣ ಚೆನ್ನಾಗಿರ್ಲಿ ಅಂತ ತಗೊಂಡಿದ್ದಾಳೆ ಕಾವೇರಿ ಓ ರಕ್ಷಿತಾ ಅಬ್ಬಾ ಅತ್ತೆ ಅತ್ತೆ ಬನ್ನಿ ಒಳಗಡೆ ಗಂಗಮ್ಮ ಎಂಗೋ ಕೊನೆಗೆ ಬಂದು ನಿನ್ ಮರ್ಯಾದೆ ಬಸ್ಕೊಂಬಿಟ್ಟೆ ಹ್ಮ್ ಸುಂದಿರಕ್ಕ ನೀನ ಹಾ ಪರವಾಗಿಲ್ಲ ಹುಡುಗಿ ಸುಮಾರಾಗೆ ಐತೆ ಆದರೆ ನನ್ನ ಮಗಳಷ್ಟೇನು ಚೆನ್ನಾಗಿಲ್ಲ ಈ ರಾಮು ನನ್ನ ಮಾತು ಹೆಂಗ್ ಹೆಂಗಿರೋದು ಹಾಂ ನಾನು ಹೇಳ್ದಂಗೆ ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿದ್ದಿದ್ರೆ ಈರೋ ಜೋಡು ಹೆಂಗಿರೋದು ಅಂತ ಇವು ನನ್ನ ಮಾತೇ ಕೇಳಿಲ್ಲ ಹೋದ ಯಾರದೋ ಮದುವೆಗೆ ಮದುವೆ ಕಟ್ಕೊಂಡು ಕಟ್ಕೊಂಬಂದ ಈ ಗಂಗಮ್ಮ ಅವನೇನು ಕಟ್ಕೊಂಡು ಕಟ್ಕೊಬಂದೇನೆ ಬಿಡಿ ಓಲಿ ಯಾರು ಇಲ್ಲಲ್ಲಾಯ್ತೋ ಅವನೇಲಿ ಅವ್ಳಿಗೆ ಹೆಸರು ಬರ್ತೈತೆ ನಿನ್ನ ಮಗಳನೇ ಯಾರ ಹೆಸರು ಬರ್ತೈತೋ ಟೈಮ್ ಬಂದಾಗ ಆಗ್ತದೆ ಬಿಡು ಈಗ ಬಂದಿದ್ಯಾ ಓ ನಡಿ ನೀನೇ ಮೊದಲು ಆರ್ತಿ ಮಾಡುವಂತೆ ನಿನ್ನೋ ಹೆಂಗೆ ಕಾವೇರಿ ನಿಮ್ಮ ಅದಕ್ಕೆ ತುಂಬ ಚೆನ್ನಾಗಿದ್ದಾರೆ ಕಣೆ ಹಾ ರಕ್ಷಿತಾ ಅದಕ್ಕೆ ತುಂಬಾ ಚೆನ್ನಾಗಿದಾರಲ್ಲ ಹಾಕೊಂಡಿರೋ ಸೀರೆ ಒಡವೆಗಳು ಚೆನ್ನಾಗಿದೆ ಎಲ್ಲ ಅವ್ರ ಅಪ್ಪ ಅಮ್ಮ ಕೊಟ್ಟಿರೋದು ಎಲ್ಲ ಚಿನ್ನದೇ ಗೊತ್ತಾ ಹೌದಾ ಅವೆಲ್ಲ ಒಡವೆನೂ ಚಿನ್ನದೇನಾ ಇನ್ನೂ ಹಿಡಿಯೋಕಾಗಲ್ಲ ಏ ಯಾಕೆ ರಕ್ಷಿತಾ ಅಂಗಂತ ಅದೆಲ್ಲ ಅವ್ರ ಅತ್ಕ ಅಪ್ಪ ಅಮ್ಮ ಕೊಟ್ಟಿರೋದು ಅವ್ರ ಅದಕ್ಕೆ ಏನು ಅವ್ರ ಒಡವೆಗಳನ್ನ ಏಳು ಕೊಟ್ಬಿಡ್ತಾರಾ ಛೇ ಛೇ ಏನಕ್ಕೆ ಆಂಟಿ ಹಂಗಂತೀರಾ ನಾನು ಕೊಡದೇ ಇರ್ತೀನ ನನ್ನಾದ್ನಿಗೆ ನನ್ನ ಎಲ್ಲಾ ಒಡವೆಗಳನ್ನೂ ಅವ್ಳು ಹಾಕೋಬಹುದು ನಂದು ಬೇರೆ ಅವಳು ಬೇರೆ ಅಂತ ಹೇಳಕ್ ಆಗಲ್ಲ ಇನ್ಮೇಲೆ ಹ್ಞೂ ಕೇಳಿಸ್ಕೊಂಡ ಈಗ ಕೇಳಿಸ್ಕೊಂಡ ಅವ್ರ ಅದಕ್ಕೆ ಹೇಳಿದ್ಮೇಲೆ ಇನ್ನೇನು ಗಂಗಮ್ಮ ಇಂಥ ಮತ್ತೆ ನೀನ್ ಕಮ್ಮಿಲ್ಲ ಬಂದಿರ ಕೆಲಸ ನೋಡು ಹಾ ಏನ್ ಕತೆನೋ ಏನೋ ನೋಡ್ತೀನಿ ನೋಡ್ತೀನಿ ಇಲ್ಲ ಇರ್ತೀನಲ್ಲ ಮುಂದಕ್ಕೆ ಏನೇನಾಗ್ತದೆ ಅಂತ ಆಯ್ತಾಯ್ತು ನಡಿಯ ಏನೇನಾಗ್ತದೆ ನೋಡುವಂತೆ ಕಾವೇರಿ ಅಲ್ಲೋಡು ನೋಡು ಭಾಗ್ಯನು ಮತ್ತೆ ಸರೋಜಿನು ಬರ್ತಿಲ್ವಾ ಹಾಜಿ ಜಿ ಹ್ಞೂ ಬರ್ತಾ ಇದಾರೆ ಬರ್ತಾ ಇದಾರೆ ಬರೀ ಬರ್ರಿ ಬರ್ರಿ ಒಳಗಡೆ ಬರ್ರಿ ಭಾಗ್ಯಕ್ಕ ಬನ್ನಿ ಕಾವೇರಿ ನಿಮ್ಮ ಅದಕ್ಕೆ ತುಂಬ ಚೆನ್ನಾಗಿದ್ದಾರೆ ಕಣೆ ಹ್ಞೂ ಭಾಗ್ಯಕ್ಕ ಹಾಂ ಬನ್ನಿ ಭಾಗ್ಯಕ್ಕ ಕೂತ್ಕೊಡಿ ಬನ್ನಿ ಈ ಮೀನಾಕ್ಷಿ ಬರ್ಲಿಲ್ವಲ್ಲ ಅಲ್ ನೋಡಿ ಅಜ್ಜಿ ಮೀನಾಕ್ಷಿ ಆಂಟಿನೂ ಕವಿತಕ್ಕನು ಬರ್ತಾ ಇದ್ದಾರೆ ಹ್ಞೂ ಆಗಾಳೆ ಬರ್ತಾವ್ರಲ್ವಾ ದೂರದಿಂದ ಒಂಚೂರು ಕಣ್ ಕಾಣಲ್ಲ ಕಣೆ ಮೊದಲು ಗ್ಲಾಸ್ನ ಚೇಂಜ್ ಮಾಡಿಸ್ಬೇಕು ಬನ್ನಿ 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 ಕವಿತಕ್ಕ ಮೀನಾಕ್ಷಿ ಆಂಟಿ ಬನ್ನಿ ಅಮ್ಮ ಕಾವೇರಿ ಅಲ್ಲ ಕಣಮ್ಮ ನಿಮ್ಮ ಅಣ್ಣ ಒಂದ್ ಮಾತ ಹೇಳ ಮದುವೆ ಮಾಡ್ಕೊತಿದೀನಿ ಅಂತ ಇದ್ದಕ್ಕಿದ್ದಂಗೆ ಕೆಂಚಮ್ಮಕ್ಕ ಮಕ್ಕ ಬಂದ್ಬಿಟ್ಟು ರಾಮ ಮದುವೆ ಆಯ್ತಂತೆ ಬಾ ಇಲ್ಲಿ ಮಂಡ್ಲಕ್ಕಿ ಶಾಸ್ತ್ರ ಮಾಡ್ಬೇಕು ಅಂದಾಗ ನಮ್ಗುಳೆ ಗಾಬರಿ ಆಯ್ತಪ್ಪ ಯಾವಾಗಪ್ಪ ಮದುವೆ ಆದ ಇವನು ಯಾವ ಹುಡ್ಗಿ ಯಾವ ಊರು ಎತ್ತ ಅಂತ ಆ ನಮಗೂ ಮಾತು ಹೇಳಿದ್ರೆ ನಾವೆಲ್ಲ ಮದ್ವೆ ಬರ್ತಿರ್ಲಿಲ್ವಾ ಹೇಳ್ದೆ ಕೇಳಿದ ಯಾಕೆ ಮದುವೆ ಮಾಡ್ಬೇಕಿತ್ತು ಅದು ಆಂಟಿ ಹಂಗೆ ಆಗೋಯ್ತು ಆಂಟಿ ನಮ್ ನಾವು ಅನ್ಕೊಂಡಿರ್ಲಿಲ್ಲ ಮದ್ವೆ ಆಗುತ್ತೆ ಅಂತ ದೊಡ್ಡ ಕತೆ ಬಿಡಿ ದೊಡ್ಡ ಚಿಕ್ಕತನೋ ಏನಪ್ಪ ರಾಮು ನೀನು ಹಿಂಗ್ ಮಾಡ್ಬೋದಾ ಹೇಳು ನಮ್ಮ ಊರಲ್ಲಿ ಎಂತ ಒಳ್ಳೆ ಹೆಸರು ತಾಂಡಿದ್ಯಾ ನೀನು ನಾವೆಲ್ಲ ನಿನ್ನನ್ನ ಬೇರವ್ರು ಅಂತ ಅನ್ಕೊಂಡಿಲ್ಲ ಕಣಪ್ಪ ನಮ್ಮನೆ ಹುಡುಗನೆ ಅಂತ ಅನ್ಕೊಂಡಿದ್ವಿ ಅದು ಅದು ಆಗೋಯ್ತು ಬಿಡಿ ಓಲಿ ಬಿಡ ಮೀನಾಕ್ಷಿ ಅವ್ನ್ಗೆ ಗೊತ್ತಿರಲಿಲ್ಲ ಅವ್ನ್ ಮದುವೆ ಅಂತ ಆ ಕುಮಾರ್ನ್ ನೋಡಿ ಹುಡುಗಿ ಹುಡುಗಿ ಈ ಹುಡುಗಿ ಪಾಪ ನಮ್ ರಾಮನ ಆಸೆ ಪಟ್ಬಿಟ್ಟೈತೆ ಓ ಬಿಡು ಬಿಡು ಪಾಪ ಹಂಗಾರ ಕುಮಾರ ಎಷ್ಟು ಬೇಜಾರು ಮಾಡ್ಕೊಂಡು ಕೂತವನ ಅವನು ಬೇಜಾರು ಆಗಿರ್ತದೆ ಆಮೇಲೆ ಹೋಗಿ ನೋಡ್ತೀನಿ ಅವನನ್ನು ಹಾಂ ಆಯ್ತು ಬಾರೇ ಒಳಕ್ ಬಾರೇ ಅಲ್ಲೇ ಬಾದಲ್ಲಿ ನಿಂತ್ಕೊಂಡು ಮಾತಾಡ್ಬಿಡ್ದೆ ಕೇಳು ಅಯ್ಯ ಬರ್ತೀನಿ ಇರಕ್ಕ ಬರ್ದೇ ಎಲ್ಲೋಗ್ಲಿ ಬಾಲು ಗಂಟೆ ಬಂದಿದ್ದೀನಿ ಒಳಗೆ ಬರ್ದಂಗಿರ್ತೀನ ಹ್ಞೂ ಆಯ್ತು ಬಾ ಅಜ್ಜಿ ಇಷ್ಟು ಜನಕ್ಕೆ ಮಾತ್ರ ಹೇಳಿದ್ದೆ ಇಲ್ಲ ಇನ್ನೂ ಯಾರಾದರೂ ಬರೋರಿದ್ದಾರಾ ಇಲ್ಲ ಕಣವಾ ಇನ್ನು ಯಾವ ಹೇಳಿಲ್ಲ ಐದು ಜನ ಮುತ್ತಿದ್ರೆ ಬೇಕಿತ್ತಲ್ಲ ಇಷ್ಟು ಜನಕ್ಕೆ ಮಾತ್ರ ಹೇಳಿದೆ ಐದು ಜನ ಆದರೂ ಇವಾಗ ಶುರು ಮಾಡ್ಕೊಬಿಡೋಣ ಇನ್ನೂ ಎಷ್ಟೊತ್ತು ಯಾರಾದರೂ ಒಬ್ರು ಆರ್ತಿ ಶುರು ಮಾಡಿ ಮನೆ ಹತ್ರ ಬೇಗ ಬರ್ತೀನಿ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ ನಾನು ಹೂನಮ್ಮ ಕಾವೇರಿ ಬೇಗ ಶುರು ಮಾಡ್ರಿ ನಾವು ಮನೆ ಹತ್ರ ಹೋಗ್ಬೇಕು ಆಯ್ತು ಆಯ್ತು ರೀ ಈಗ ತಾನೇ ಬಂದಿದ್ದೀರಾ ಯಾರಾದ್ರೂ ಆರ್ತಿ ಮಾಡಿ ಬರ್ರಿ ಅಯ್ಯೋ ಯಾರೋ ಒಬ್ರು ಮಾಡ್ರತ್ತಾ ಏ ಯಾರೋ ಯಾಕೆ ಮಾಡ್ಬೇಕು ಗಂಗಮ್ಮ ಬಾರಿ ನೀನು ಅತ್ತೆ ಆಗ್ಬೇಕು ಹುಡುಗಂಗೆ ಏ ಅತ್ತೆ ಆಗ್ಬಿಟ್ಟು ಬಂದು ಮಾಡೋದ್ಬಿಟ್ಟು ಮೊದಲು ಯಾರೋ ಮಾಡ್ರಿ ಅಂತೆ ಏ ಅಕ್ಕ ಯಾರಾದ್ರೂ ಮಾಡ್ಲಿ ಬಿಡಕ್ಕ ಏ ಭಾರಿ ಆತ ಇದ್ದು ನೀನೇ ಮಾಡ್ಬಾ ಯಾರ ಯಾಕೆ ಮಾಡ್ಬೇಕು ಏ ಹೋಗ್ ಗಂಗಮ್ಮ ಮಾಡೋಗು ಯಾಕೆ ತಡ ಮಾಡ್ತೀಯ ನೀನು ಅತ್ತೆ ಆಗ್ಬೇಕು ಹುಡುಗಂಗೆ ನೀನು ನೀನೇ ಹೋಗಿ ಮಾಡ್ಬೇಕು ಮೊದಲು ಹ್ಞೂ ಹೋಗಿ ಗಂಗಾ ಮಾಡು ಏ ಇವ್ಳು ಯಾವಳು ಇವಳು ಏ ಗಂಗಮ್ಮ ಹೋಗಿ ಮಾಡ್ತೀಯ ಇವಾಗ ನಮ್ಗಿನ ತಡ ಆಗ್ತದೆ ಅಂತ ತಗೋಬೇಕಲ್ ಕೆಲಸ ಆಯ್ತು ನಮಗೆ ಬೇಗ ಆರ್ತಿ ಮುಗಿಸೋದ್ಬಿಟ್ಟು ಸುಮ್ ಕೂತಿದ್ಯಾ ಅಯ್ಯಯ ಯಾ ಅಯ್ಯ ಅದು ಯಾಕಂಗೆ ಆಡ್ತೀರಾ ನೀವು ತಡ್ಕೊಳ್ಳ್ರಿ ಆಯ್ತು ನಾನೇ ಹೋಗಿ ಅಂತ ಅಯ್ಯಯ್ಯ ಅಯ್ಯ ಗಂಗಮ್ಮ ಸುಮ್ಮನೆ ಹೋಗ್ಬಿಟ್ಟು ದೀಪಾಡ್ಕೊಂಡು ನಿಂಗೆ ಆಡು ಒಂದೆರಡು ಪದವ ಅಯ್ಯೋ ಇಲ್ಲಂ ತಾಯಿ ಅಯ್ಯೋ ಇಲ್ಲಂ ತಾಯಿ ನನಗೆ ಗಿದೆ ಎಲ್ಲ ಬರಲ್ಲ ಬೇಕಾದ್ರೆ ಆರ್ತಿ ಮಾಡ್ತೀನಿ ಪದ ಬೇಕಾದ್ರೆ ನೀನೇ ಹೇಳಕ ಅಯ್ಯ ಸೀಮೆಗೆಲ್ದೋಳೆ ಪದ ಬರಲ್ಲಂತೆ ಪದ ಅಲ್ಲ ಮಗಳು ಮದುವೆ ವಯಸ್ಸಿಗೆ ಬಂದೋಳೆ ಇನ್ನ ನಿಂಗೆ ಪದ ಬರಲ್ಲ ಅಂದ್ರೆ ಹೆಂಗೆ ಊರ್ ಜನ ಆಡ್ಕೊಂಡು ಮೇಲೆ ಬರೀ ನಾಟಕ ಮಾಡ್ತೀಯ ನೀನು அக்கா சும் இவா எங்க வந்தீங்க நீங்க மாத்தி மரியாதை கொட்டு ஆர்த்தி மாத்தீங்கல்ல பதற யாரும் அய்யாது ஏனாங்காட்லோ யாராதமா பதன ஆகிபிடக்காத் எல்லாரும் சோசோ பத இத ஆ சோசோ பதிரி ஊன் ஹேளக்காண்ணா உங்க சோ மஹாலே சோ சோ ಆಶೀರ್ವಾದ ಮಾಡಿದ್ದು ನಮಗೆ ತುಂಬಾ ಸಂತೋಷ ಆಗಿದೆ ನೀವೆಲ್ಲರೂ ನಮ್ಮ ಮನೆಯವ್ರ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸನ ನನ್ನ ಕೊನೆವರ್ಗೂ ಉಳಿಸ್ಕೋತೀನಿ ಇವರಲ್ಲಿ ನಾನೊಬ್ಳಾಗಿರ್ತೇನೆ ಹೂನ್ ಬಿಡವ ನಮ್ಮೂರಿಗೆ ಮೊದ ಮಾಡ್ಕೊ ಬಂದ್ಮೇಲೆ ನಮ್ಮೂರ ಹುಡುಗಿನೇ ನೀನು ನಮ್ಮ ಬ್ರಾಮುನ್ ಏನಂತ ತಿಳ್ಕೊಂಡಿದ್ಯಾ ಒಂದ್ ಮನೆಗೂ ಮಗ ಇದ್ದಂಗೆ ಅಷ್ಟು ಪ್ರೀತಿ ವಿಶ್ವಾಸ ಅವನ ಮೇಲೆ ನಮ್ಗೆ ಗೊತ್ತು ಆಂಟಿ ಅವ್ರೇನು ಅಂತ ನಾನು ತಿಳ್ಕೊಂಡಿದ್ದೀನಿ ಈಗಾಗಲೇ ಇನ್ಮೇಲೆ ನೀನು ಅಷ್ಟೇ ಕಣಮ್ಮ ಅವನು ತಕ್ಕ ಎಂಟಿಯಾಗಿ ಬದುಕ್ಬೇಕು ಮನೆಯ ಚಿಕ್ಕದೇ ಇರ್ಬೋದು ನೀನು ಚೆನ್ನಾಗಿ ಬೆಳೆದಿರ್ಬೋದು ಆದರೆ ಒಳ್ಳೆ ಮನಸ್ಸಿನ ಮುಂದೆ ಪ್ರೀತಿ ವಿಶ್ವಾಸದ ಮುಂದೆ ಆಸ್ತಿ ಅಂತಸ್ ಯಾವತ್ತೂ ದೊಡ್ಡದಲ್ಲ ಹೌದು ಆಂಟಿ ನನಗೆ ಗೊತ್ತಿದೆ ಬಿಡಿ ನಾನಿ ಜೊತೆ ಖುಷಿಯಾಗಿ ಜೀವನ ಮಾಡ್ತೀನಿ ಹ್ಮ್ ಇದೇನಪ್ಪ ನೀನ್ ಎಂಟಿ ಹಿಂಗನ್ಬಿಟ್ಲೋ ನೋಡಕ್ಕ ಎಂಟಿ ಮಾತು ಕೇಳಿ ರಾಮಣ್ಣ ಸುಸ್ತಾಗ್ಬಿಟ್ಟೈತೆ ಓ ಆ ಸುಸ್ತಾಗ್ತಾ ಇನ್ನೇನ್ ಮಾಡ್ತಾನೆ ಲಡ್ಡು ಬಂದು ಬಾಯ್ ಬಿತ್ತು ಅನ್ನೋ ತರ ಆಗೈತೆ ಅವನ ಜೀವನ ಸರಿ ಕಣ್ರವ ಎಲ್ಲಾರು ಹೋಗಿ ಮನೆತವ ಮಡ್ಲಕ್ಕಿ ಕಳಿಸ್ತೀನಿ ನಾನು ಎಲ್ಲಾರು ರೆಡಿ ಮಾಡ್ಕಂಡಿರೀ ನನ್ ಗಂಡು ಹೆಣ್ಣನ್ನ ಕಳಿಸ್ತೀನಿ ಮನೆತಕ್ಕೆ ಮೊಡ್ಲಕ್ಕಿ ಕೊಟ್ಟು ಅಷ್ಟ ಕುಂಕುಮ ಕೊಟ್ಟು ಕಳ್ಸಿ ಹ್ಮ್ ಆಯ್ತ ಕಳಿಸ್ರಿ ನಮ್ಗೆ ನೋಡ್ತೀವಿ ಹೂ ಹ್ಞೂ ತಾಂಬೂರ ತಗೊಂಡೋಗ್ರಿ ಅಷ್ಟು ಕುಂಕುಮನ ವಿಡದ ಬಾಳೆ ಹೋಗ್ರಿ ತಗೊಂಡೋಗ್ರಿ ಆಯ್ತ ತಗೊಂಡ್ ಹೋಗ್ತಿವಿ ಅತ್ತೆ ನೀವ್ ಬಂದಿದ್ದು ನನಗೆ ಬಹಳ ಸಂತೋಷ ಆಯ್ತತೆ ಮೊನ್ನೆ ಆಗಿದ್ ಗಲಾಟಿಲಿ ನೀವು ನನ್ ಮೇಲೆ ಕೋಪ ಮಾಡ್ಕೊಂಡಿರ್ತೀರ ಅಂತ ಗೊತ್ತು ಆದ್ರೆ ಈ ಟೈಮ್ ಅಲ್ಲಿ ಎಲ್ಲಾನು ಮರ್ತ್ ಬಿಟ್ ಬಂದ್ರಲ್ಲ ಅಷ್ಟೇ ಸಾಕು ನನಗೆ ಹ್ಮ್ ಬರ್ಬೇಕಲ್ಲಪ್ಪ ಬರ್ಬೇಕು ಜನ ಊರಿಂದ ನಗ್ತಾರಲ್ಲ ನಾನ್ ನೋಡಿ ಅದಕ್ಕೆ ಬಂದೆ ಹೆಂಗ ಮೊದಲು ಮಾಡ್ಕೊಂಡಿದ್ಯಾ ಚೆನ್ನಾಗಿರೋ ಇನ್ಮೇಲಾದರೂ ಸರಿ ಕಣವ ಕಾವೇರಿ ನಾನಿನ್ ಬರ್ತೀನಪ್ಪ ಮಂತ್ವ ಕೆಲಸ ಐತೆ ನಿಮ್ಮ ಮಾವ ಬಂದಿರ್ತಾರೆ ಇಷ್ಟೊತ್ತಿಗೆ ಹೋಗಿ ಕಾಪಿ ಕಿಫಿ ಮಾಡ್ಕೊಡ್ಬೇಕು ಹಾ ಸರಿ ಅತ್ತೆ ಆಯ್ತು ಅದ್ಕೆ ಇಷ್ಟೇ ಅದಕ್ಕೆ ಮುಗೀತು ಬನ್ನಿ ಅದಕ್ಕೆ ನಾನು ನಿಮಗೆ ಬೇರೆ ಬಟ್ಟೆ ಕೊಡ್ತೀನಿ ಅಣ್ಣ ನಿಮಗೂ ಬಟ್ಟೆ ಎತ್ತಿಟ್ಟಿದ್ದೀನಿ ನೀನು ಬಟ್ಟೆ ಬದಲಾಯಿಸ್ಕೊಣ ನೆಡೀರಿ ಅದ್ಕೆ ಸರಿ ಕಾವೇರಿ ಆ ಕಾವೇರಿ ಮತ್ತೆ ನಾಳೆ ಅಪ್ಪ ಅಮ್ಮ ತಂಗಿ ಎಲ್ಲ ಬರ್ತಾ ಇದ್ದಾರೆ ಹಾ ಅದಕ್ಕೆ ಹೇಳಿದ್ರಲ್ಲ ನಾಳೆ ಎಷ್ಟೊತ್ತಿಗೆ ಬರ್ಬೋದು ನಾಳೆ ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಬರ್ತಾರೆ ಅವ್ರಿಗೆ ತಿಂಡಿ ನಾವೇ ರೆಡಿ ಮಾಡ್ಕೊಳ್ಳೋಣವಾ ಅದ್ಕೆ ಖಂಡಿತವಾಗ್ಲೂ ತಿಂಡಿ ಮಾಡೋಣ ಬಿಡಿ ಬೆಳಿಗ್ಗೆ ಅಷ್ಟೊತ್ತಿಗೆ ಬೇಗ ಎದೊಳ್ತೀನಿ ಎದ್ದು ಎಲ್ಲ ನಾನೇ ರೆಡಿ ಮಾಡ್ತೀನಿ ನೀವು ಆರಾಮಾಗಿರಿ ಇಲ್ಲ ಕಾವೇರಿ ನಾನು ಬೇಗ ಎದೊಳ್ತೀನಿ ರೂಢಿ ಇದೆ ನನಗೂ ಇಬ್ಬರು ಎದ್ದು ಏನಾದರೂ ಸ್ವಲ್ಪ ತಿಂಡಿ ಮಾಡಿಬಿಡೋಣ ಸರಿ ಅದ್ಕೆ ನೀವು ಏನು ಮಾಡಕ್ಕೆ ಹೇಳ್ತೀರೋ ಅದನ್ನೇ ಮಾಡೋಣ ಹಾಯ್ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ರೆ ಎಲ್ಲರೂ ಚೆನ್ನಾಗಿರಾ ಅಂತ ಅನ್ಕೊಂಡಿದೀನಿ ನಾವು ಮಾಡ್ತಿರೋಂಥ ವೀಡಿಯೋ ನಿಮ್ ಎಲ್ಲರಿಗೂ ಇಷ್ಟ ಆಗ್ತಿದೆ ಅನ್ಕೊಂಡಿದ್ದೀನಿ ಇಷ್ಟ ಆಗಿದೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ ಮತ್ತೆ ನಾವು ಹಾಕೋ ಪ್ರತಿ ಒಂದು ವೀಡಿಯೋನ ಫೇಸ್ಬುಕ್ ಇನ್ಸ್ಟಾಗ್ರಾಮ ಶೇರ್ ಮಾಡಿ ಆದಷ್ಟು ಬೇಗ ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಬಾಬಾಯ್